ಓಂ ಶಕ್ತಿ ಬಸ್ಸಸ್ ಕಳಿಸ್ತಾ ಇದೀರಲ್ಲ, ಅದು ಒಳ್ಳೆ ಆಶೀರ್ವಾದ ದೇವ್ರದ್ದು. ಅಲ್ಲೆಲ್ಲ ನಿಮ್ಮ ಲೀಡರ್ಸ್ ಎಲ್ಲ ಹೇಳ್ತಾ ಇರ್ತಾರೆ, ಅವ್ರಿಗೆ ರಾಜಕೀಯವಾಗಿ ಒಳ್ಳೆ ಮೇಲೆ ಹೋಗ್ಬೇಕು ಅಂತ, ಅಂದರೆ ಇನ್ನು ಎಂ ಪಿ ಆಗಬೇಕು ಅಂತ.
ಹಾಂ, ಇಲ್ಲ, ಸ್ಟಾರ್ಟಿಂಗಲ್ಲಿ ನಾವು ಮತ್ತು ನಮ್ಮ ನಾಯಕರೆಲ್ಲ ಏನು ಮಾತು ಕೊಟ್ಟಿದ್ದೀವಿ ಹೆಣ್ಮಕ್ಳಿಗೆ ಅಂತಂದರೆ, ಸೊ ಬಹುಶಃ ನಾವು ರಾಜಕಾರಣದಲ್ಲಿ ಇರೋ ತನಕ, ಇಲ್ಲಿ ಮುಳಬಾಗಿಲಲ್ಲಿ ನಾವು ಇರೋ ತನಕ ನಾವು ಅದನ್ನ ಮಾಡ್ಕೊಡ್ತೀವಿ ಅಂತ ಮಾತು ಕೊಟ್ಟಿದ್ದೀವಿ. ಇದು ಎಲ್ಲರೂ ಏನು ಹೇಳ್ತಾರೆ, ಎಮ್ ಎಲ್ ಎ ಆಗ್ಲಿಕ್ಕೆ ಬಸ್ಗಳು ಹಾಕ್ತಾರೆ. ಎಮ್ ಎಲ್ ಎ ಆದ್ಮೇಲೆ ಇಡೀ ಕರ್ನಾಟಕದಲ್ಲಿ ಯಾರು ಬಸ್ಗಳು ಹಾಕಿಲ್ಲ, ನನಗೆ ಗೊತ್ತಿದ್ದ ಯಾರು ಹಾಕಿಲ್ಲ. ಬಹುಶಃ ನೆನ್ನೆಗೆ ನಾನ್ನೂರ ತೊಂಬತ್ತೇನು ನೆನ್ನೆಗೆ ಇವತ್ತು ಕಂಪ್ಲೀಟ್ ಆಗಿದೆ, ಆಯ್ತಲ್ವಾ? ಇನ್ನೂ ಹದಿನೈದು ತಾರೀಕುವರೆಗೂ ನಮ್ಮ ಪ್ರಕಾರ ಆರುನೂರು ಬಸ್ಗಳು ಹೋಗ್ತವೆ, ಆಯ್ತಲ್ವಾ? ಏನು ಮಾತು ಕೊಟ್ಟಿದ್ದೀವೋ ಮಾತು ನಾವು ನಡ್ಕೊಬೇಕು, ನಡ್ಕೊತೀವಿ ಅಷ್ಟೇ. ಅಲ್ಲ, ಎಮ್ ಎಲ್ ಎ ಓಟ್ ಹಾಕ್ಸ್ಕೊಂಬಿಟ್ಟು ಮತ್ತೆ ನಾವು ಗೆದ್ದ ಮೇಲೆ ನನಗೇನು ಸಂಬಂಧ ಅಂತಂದರೆ ದೇವರು ಮೆಚ್ಚೋ ಕೆಲಸ ಅಲ್ಲ ಇದು.
ಲಾಸ್ಟ್ ಟೈಮ್ ನೀವು ಹೇಳಿದ್ರಿ.
ಆ ಹೆಣ್ಮಕ್ಳು ನಾವು ಮಾತು ಕೊಟ್ಟಿದ್ದೀನಿ, ಆ ಮಾತನ್ನ ನಡ್ಸ್ಕೊತೀನಿ. ಏನು ನಾವು ಏನು ಮಾತು ಕೊಟ್ಟಿದ್ದು ಮಾತು ನಡ್ಸ್ಕೊಂಡು ಹೋಗ್ತೀವಿ. ಸರ್ಕಾರ ಇರಲಿ ಸರ್ಕಾರ ಇಲ್ಲದೆ ಇರಲಿ, ಅದನ್ನು ಕೊಟ್ಟಿರ್ತಕ್ಕಂಥ ಮಾತು ನಡ್ಸ್ಕೊಂಡು ಹೋಗೋದು ನಮ್ಮ ಧರ್ಮ, ಅದು ನಡ್ಸ್ಕೊಂಡು ಹೋಗ್ತೀವಿ. ತುಂಬ ಸಂತೋಷವಾಗಿ ಇದು ಮಾಡ್ತಾ ಇದ್ದಾರೆ. ಲಾಸ್ಟ್ ಟೈಮ್ಗಿಂತ ಇನ್ನೂರು ರೂಪಾಯಿ ಜಾಸ್ತಿ ಆಗಿದೆ. Because ಯಾಕೆಂದರೆ ಯಾರೂ ಇಲ್ಲ ಈಗ, ಯಾವ ಸಮಾಜ ಸೇವಕರು ಮುಳಬಾಗಿಲು ಕಾಣಿಸ್ತಾ ಇಲ್ಲ. ಯಾಕಂದ್ರೆ ಹೆಣ್ಮಕ್ಳು ಈಗ ಸಪೋಸ್ ಎಕ್ಸಾಂಪಲ್ ಒಂದೂರು ಒಂದು ಬಸ್ ಹೋಗೋದು, ಎರಡು ಬಸ್ ಹೋಗ್ತಿದ್ದಾವೆ. ಮೊದಲು ಬೇರೆಯವ್ರು ಕಳಿಸಿದ್ರಲ್ಲ, ಈಗ ಎಲ್ಲ ಹೆಣ್ಮಕ್ಳು ಹೋಗ್ತಿದ್ರು, ನಮ್ಮ ಹೆಣ್ಮಕ್ಳು ಈಗ ಎಲ್ಲ ಆಯಾ ಪಕ್ಷ ಹೆಣ್ಮಕ್ಳು, ಈ ಪಕ್ಷ ಹೆಣ್ಮಕ್ಳಲ್ಲ, ಟೋಟಲ್ ನಮ್ಮ ಮುಳಬಾಗಿಲು ಹೆಣ್ಮಕ್ಳು ಹೋಗಿ ಬರಲಿ, ಸಂತೋಷವಾಗಿ ಹೋಗಿ ಬರಲಿ.